ಈ ಬಾರಿಯ ಲಾಲ್ಬಾಗ್ನ 215ನೇ ಫಲಪುಷ್ಪ ಕಾರ್ಯಕ್ರಮಕ್ಕೆ ಭರ್ಜರಿ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ. ಹಾಗೆ ಭರ್ಜರಿ ಕಲೆಕ್ಷನ್ ಕೂಡ ಆಗ್ತಿದೆ ಅಂತಾನೆ ಹೇಳಬಹುದು. ವೀಕೆಂಡ್ ಆದ ಕಾರಣ ಜನಸಾಗರವೇ ಇನ್ನೂ ಹರಿದು ಬರ್ತಾ ಇದೆ. ಇನ್ನು ಈ ಫಲಪುಷ್ಪ ಪ್ರದರ್ಶನ ಜನವರಿ 28ರ ತನಕ ಆಯೋಜನೆ ಮಾಡಲಾಗಿದೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಭವ್ಯ ವಾಕ್ಥ್ರೂ ನಡೆಸಿದ್ದಾರೆ, ನೋಡೋಣ.
ಲಾಲ್ಬಾಗ್ ಫಲಪುಷ್ಪ ಪ್ರದರ್ಶನ ಈಗಾಗಲೇ ಭರ್ಜರಿಯಾಗಿ ಒಳ್ಳೆ ರೆಸ್ಪಾನ್ಸ್ ಕೂಡ ಬರ್ತಾ ಇರುವಂಥದ್ದು. ಇನ್ನೇನು ಕೆಲವೇ ದಿನಗಳಲ್ಲಿ ಈಗ ಸಸ್ಯಕಾಶಿ ಲಾಲ್ಬಾಗ್ನಲ್ಲಿ ಫಲಪುಷ್ಪ ಪ್ರದರ್ಶನ ಕೂಡ ನಡೀತಾ ಇರುವಂಥದ್ದು. ಬಹಳಷ್ಟು ಜನ ಫಲಪುಷ್ಪ ಪ್ರದರ್ಶನ ವೀಕ್ಷಣೆಗೆ ಕೂಡ ಬರ್ತಾ ಇರುವಂಥದ್ದು. ಇನ್ನೇನು ಕೆಲ ದಿನಗಳಿಂದ ಕೂಡ ಸ್ಟಾರ್ಟ್ ಆಗಿತ್ತು. ಸೊ ಬಹಳಷ್ಟು ಜನ ಬೇರೆ ಬೇರೆ ಕಡೆಗಳಿಂದ ಫಲಪುಷ್ಪ ಪ್ರದರ್ಶನ ವೀಕ್ಷಣೆ ಮಾಡೋದಕ್ಕೆ ಕೂಡ ಬರ್ತಾ ಇರುವಂಥದ್ದು. ನಿನ್ನೆ ರಿಪಬ್ಲಿಕ್ ಡೇ ಆದ ಕಾರಣ ಬಹಳಷ್ಟು ಜನ ಬಂದು ಅಂದ್ರೆ ವೀಕ್ಷಣೆ ಕೂಡ ಮಾಡಿರುವಂಥದ್ದು. ಸದ್ಯ ನಾನೀಗ ಲಾಲ್ಬಾಗಲ್ಲಿ ಇರುವಂಥದ್ದು. ನೀವು ಈಗಾಗಲೇ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು. ವೀಕೆಂಡ್ ಆದ ಕಾರಣ ಇವತ್ತು ಲಾಲ್ಬಾಗ್ ಸಂಪೂರ್ಣವಾಗಿ ತುಂಬಿ ತುಳುಕ್ತಾ ಇದೆ ಅಂತಾನೆ ಹೇಳ್ಬೋದು. ಅಂದ್ರೆ ಗಣರಾಜ್ಯೋತ್ಸವ ಹಿನ್ನೆಲೆಯಲ್ಲಿ ಸಸ್ಯಕಾಶಿ ಲಾಲ್ಬಾಗ್ನಲ್ಲಿ ಫಲಪುಷ್ಪನ ಪ್ರದರ್ಶನವನ್ನ ಕೂಡ ಏರ್ಪಡಿಸಲಾಗಿತ್ತು. ಈ ಫಲಪುಷ್ಪ ಪ್ರದರ್ಶನಕ್ಕೆ ಭರ್ಜರಿ ಈಗ ರೆಸ್ಪಾನ್ಸ್ ಸಿಕ್ಕಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಗಣರಾಜ್ಯೋತ್ಸವ ಅಂಗವಾಗಿ ಈ ಫಲಪುಷ್ಪ ಪ್ರದರ್ಶನವನ್ನ ಬಸವಣ್ಣ ಅವರ ಥೀಮ್ನಲ್ಲಿ ಕೂಡ ಆಯೋಜನೆ ಮಾಡಿರುವಂತದ್ದು. 96,000ಕ್ಕೂ ಹೆಚ್ಚು ಮಂದಿ ನಿನ್ನೆ ಒಂದೇ ದಿನ ಲಾಲ್ಬಾಗ್ನಲ್ಲಿ ಬಂದು ವೀಕ್ಷಣೆ ಕೂಡ ಮಾಡಿದ್ದಾರೆ. ನಿನ್ನೆ flower show ವೀಕ್ಷಿಸಿದ ಜನಸಂಖ್ಯೆ ನೋಡುವುದಾದ್ರೆ 96,500 ಮಂದಿ ಒಂದೇ ದಿನ 65 ಲಕ್ಷ ರೂಪಾಯಿ ಕೂಡ flower show ಬಾಚಿರುವಂಥದ್ದು. ಯಾಕಂದ್ರೆ ಈಗಾಗಲೇ ದೊಡ್ಡವರಿಗೆ ಮತ್ತೆ ಮಕ್ಕಳಿಗೆ ಇಷ್ಟ ಅಂತ ದರ ಕೂಡ ನಿಗದಿ ಮಾಡಿರುವಂಥದ್ದು. ಸದ್ಯದ ವಾಸ್ತವ ಚಿತ್ರಣವನ್ನ ಕೂಡ ನಿಮಗೆ ತೋರಿಸ್ತೀನಿ. ಸೊ ಇವತ್ತು ವೀಕೆಂಡ್ ಆದ ಕಾರಣ ಇನ್ನೇನು lalbagh flower show ಮುಕ್ತಾಯ ಆಗೋದಕ್ಕೆ ಕೂಡ ಕ್ಷಣಗಣನೆ ಶುರು ಆದ ಕಾರಣ ಸಂಪೂರ್ಣವಾಗಿ ಜನಸಾಗರನೆ ಹರಿದು ಬರ್ತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ಕಡೆ ತೋಟಗಾರಿಕೆ ಇಲಾಖೆಯ ಸಿಬ್ಬಂದಿಗಳು ಹಾಗೇನೆ ಪೊಲೀಸ್ ಸಿಬ್ಬಂದಿಗಳು ಈಗಾಗಲೇ ಎಲ್ಲಾ ರೀತಿಯಾಗಿ ಜನರನ್ನ ಕಂಟ್ರೋಲ್ ಮಾಡುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇರುವಂತದ್ದು. ಸೊ ಇವತ್ತು ಬಹಳಷ್ಟು ಜನ ಬರುವ ನಿರೀಕ್ಷೆ ಕೂಡ ಇರುವಂತದ್ದು. ಯಾಕಂದ್ರೆ ವೀಕೆಂಡ್ ಅಂದ್ರೆ ಕಂಪನಿ ಆಗಿರ್ಬೋದು, ಶಾಲಾ ಕಾಲೇಜ್ಗಳಿಗೆ ಕೂಡ ರಜೆ ಇರುತ್ತೆ. ಈ ಸಂದರ್ಭದಲ್ಲಿ ಬಹಳಷ್ಟು ಜನ, ಅದರಲ್ಲೂ ಕೂಡ ಈ ಬಾರಿ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅವರ ಥೀಮನ್ನ ಕೂಡ ಇಟ್ಕೊಂಡಿರುವಂತದ್ದು. ಬೇರೆ ಬೇರೆ ದೇಶಗಳಿಂದ ತಂದಂತಹ ಹೂವಿನಿಂದ ಕೂಡ ಅಲಂಕಾರ ಮಾಡಿರುವಂತದ್ದು. ಸೊ ಹೀಗಾಗಿ ಬಹಳಷ್ಟು ಜನಸಾಗರನೇ ಹರಿದು ಬರ್ತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಲಕ್ಷ ಲಕ್ಷಕ್ಕೂ ಹೆಚ್ಚು ಕೂಡ ತೋಟಗಾರಿಕಾ ಇಲಾಖೆ ಹಣವನ್ನ ಕೂಡ ಸಂಗ್ರಹ ಮಾಡಿರುವಂತದ್ದು. ಅಂದ್ರೆ ಕಳೆದ 10 ದಿವಸಗಳಿಂದ ಕೂಡ ಆ flower show ಅನ್ನ ಆಯೋಜನೆ ಮಾಡಲಾಗಿತ್ತು. ನೀವು ನೋಡ್ತಾ ಇರ್ಬೋದು, ಹೂವನ್ನ ಕೂಡ ಚೇಂಜ್ ಮಾಡಿದ್ದಾರೆ. ಅಂದ್ರೆ ಕೆಲ ಬಾಡಿರುವ ಹೂಗಳನ್ನ ಮತ್ತೆ ಚೇಂಜ್ ಮಾಡಿ ಮತ್ತೆ ಇದು ಮಾಡಿರುವಂತದ್ದು. ಸದ್ಯ ಇಲ್ಲಿ ಎಲ್ಲರೂ ವೀಕ್ಷಣೆ ಮಾಡಿ ಬರುವವರನ್ನ ಅಂದ್ರೆ ಕಂಟ್ರೋಲ್ ಮಾಡುವಂತಹ ಕೆಲಸವನ್ನ ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ. ಸೊ ಅಂದ್ರೆ ಒಟ್ಟಾರೆ ಹೇಳ್ಬೇಕಾದ್ರೆ ಲಾಲ್ಬಾಗ್ ಫಲಪುಷ್ಪ ಪ್ರದರ್ಶನ ಒಳ್ಳೆ ರೀತಿಯಾದಂತಹ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಬಹಳಷ್ಟು ಜನ ಹೂವಿನ ಲೋಕದಲ್ಲಿ ಬಹಳಷ್ಟು ಮರಳಾಗಿ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಹೂವನ್ನೇ ನೋಡೋದೇ ಒಂದು ಅಂದ ಅಂತ ಹೇಳ್ಬೋದು. ಯಾಕಂದ್ರೆ ಬಹಳಷ್ಟು ಸ್ಟ್ರೆಸ್ ಇರ್ಬೋದು, ಕೆಲಸದ ಒತ್ತಡ ಆಗಿರ್ಬೋದು, ಇದನ್ನೆಲ್ಲ ನಿವಾರಣೆ ಮಾಡೋದಕ್ಕೋಸ್ಕರ ಅಂದ್ರೆ ಬಹಳಷ್ಟು ಬೇರೆ ಬೇರೆ ರೀತಿಯಾದಂತಹ ತಳಿಗಳಿರುವಂತಹ ಹೂಗಳನ್ನು ಕೂಡ ನೋಡೋದಕ್ಕೆ ಬಹಳಷ್ಟು ಜನ ಬರ್ತಾ ಇದ್ದಾರೆ. ಒಟ್ಟಾರೆ ಹೇಳಬೇಕಾದ್ರೆ ಈ ಬಾರಿಯ ಲಾಲ್ಬಾಗ್ ಫಲಪುಷ್ಪ ಪ್ರದರ್ಶನ ಭರ್ಜರಿಯಾಗಿ ಜನರ ರೆಸ್ಪಾನ್ಸ್ ಸಿಕ್ಕಿದೆ ಅಂತ ಹೇಳ್ಬೋದು. ಈಗಾಗಲೇ ಲಕ್ಷಕ್ಕೂ ಹೆಚ್ಚು ಮಂದಿ ಬಂದು ವೀಕ್ಷಣೆಯನ್ನು ಕೂಡ ಮಾಡಿರುವಂಥದ್ದು. ಅಷ್ಟು ಮಾತ್ರವಲ್ಲದೆ ತೋಟಗಾರಿಕಾ ಇಲಾಖೆ ಈಗಾಗಲೇ ಒಂದು ದರವನ್ನು ನಿಗದಿ ಮಾಡಿತ್ತು. ಆ ದರದಲ್ಲಿ ಕೂಡ ಈಗಾಗಲೇ ಲಕ್ಷಕ್ಕೂ ಹೆಚ್ಚು ಹಣ ಕೂಡ ಸಂಗ್ರಹ ಆಗಿರುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಲಾಲ್ಬಾಗ್ ಫಲಪುಷ್ಪ ಪ್ರದರ್ಶನಕ್ಕೆ ಕೂಡ ಭರ್ಜರಿಯಾಗಿ ತೆರೆ ಬೀಳುತ್ತೆ ಅಂತ ಹೇಳ್ಬೋದು. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ರಾಜೇಶ್ ಜೊತೆ ಭವ್ಯ ಸುನಿಲ್, Zee Kannada News.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.